Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದುಷ್ಕೃತ್ಯವನ್ನು ಖಂಡಿಸಿ ಚನ್ನಗಿರಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಚನ್ನಗಿರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆಯನ್ನು ನಡೆಸಿ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ರಚಿಸುವ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕ ಮಂಜುನಾಥ್ ಹಾಗೆಯೇ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಶೀಲವಂತ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ 100 ವರ್ಷಗಳಿಂದ ಯಾವುದೇ ಪ್ರಚಾರ, ಅಬ್ಬರ, ಆಡಂಬರ ಇಲ್ಲದೆ ತನ್ನ ಕಾರ್ಯಚಟುವಟಿಕೆಯನ್ನ ಮಾಡ್ಕೊಂಡು ಬರ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ 60 ವರ್ಷದಿಂದ ಜಗತ್ತಿನ ಯಾವುದೇ ಭಾಗದಲ್ಲಿ ಒಬ್ಬ ಹಿಂದೂ ಇದ್ರೂ ಕೂಡ ಅವನ ಕಷ್ಟ ಸುಖಗಳಿಗೆ ನಾವು ಸ್ಪಂದಿಸಬೇಕು ಅನ್ನೋ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಕೆಲಸ ಮಾಡ್ತಾ ಇದೆ. ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತೀವಿ. ಬರೀ ಸ್ನಾನ ಮಾಡೋದಕ್ಕೆ 3-4 ಸಾವಿರ ಕಿಲೋಮೀಟರ್ 70-80 ಕೋಟಿ ಜನ ನಾವು ಹೋಗಿದ್ದೀವಿ. ಇಲ್ಲಿ ಇರೋ ಎಲ್ಲ ಮುಸಲ್ಮಾನ ಭಯೋತ್ಪಾದಕರು ಏನಿದ್ದಾರೆ ಅವರು ಯೋಚನೆ ಮಾಡಬೇಕು, ಪಾಕಿಸ್ತಾನವನ್ನ ನಂಬಿಕೊಂಡ್ರೆ ನೀವು ನಾಯಿಗಳಾಗಿ ಹೋಗ್ತೀರಾ. ಅವರಿಗೆ ಊಟ ಮಾಡೋದಕ್ಕೆ ಅನ್ನ ಇಲ್ಲ, ಹೊತ್ಕೊಳ್ಳೋದಕ್ಕೆ ಬಟ್ಟೆ ಇಲ್ಲ, ನೀವು ಅವ್ರಿಗೆ ಪಾಕಿಸ್ತಾನಕ್ಕೆ ಜೈ ಅಂತೀರಾ? ಹಿಂದೂಸ್ತಾನದ ಅನ್ನ ತಿಂದು ಹಿಂದೂಸ್ತಾನದ ಗಾಳಿ ಬೆಳಕು ಉಂಡು ಪಾಕಿಸ್ತಾನಕ್ಕೆ ಜೈ ಅಂತೀರಾ? ಬಜರಂಗ ದಳ ಅಲ್ಲೇನು ನಮ್ಮ ಸೈನಿಕರು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಪೂರ್ತಿ ಸಹಕಾರ ಕೊಟ್ಟು ಊರು ಗಡಿ ಒಳಗಿನ ಭಾಗ, ದೇಶದ ಒಳಗಿನ ಭಾಗದಲ್ಲಿ ಏನು ಭಯೋತ್ಪಾದನೆ ಮಾನಸಿಕತೆ ಇದೆ ಅದನ್ನ ಬಜರಂಗ ದಳ ವಿರೋಧ ಮಾಡುತ್ತೆ. ನಾವಿವತ್ತು ಬಜರಂಗ ದಳದ ವತಿಯಿಂದ ಮೋದಿ ಅವರಿಗೆ ನೀವು ಮುನ್ನುಗ್ಗಿ ಪಾಕಿಸ್ತಾನವನ್ನ ಈ ಜಗತ್ತಿನ ಭೂಪಟದಿಂದ ನಾಶ ಮಾಡಿ ಅಂತ ಹೇಳ್ತಾ ಬಜರಂಗ ದಳ ಕಾರ್ಯಕರ್ತರು ನಾವು ಸಹಕಾರ ಕೊಡ್ತಾ ಇದ್ದೀವಿ. ಮೋದಿ ಅವರೇ, ಇವತ್ತು ಇದು ಒಳ್ಳೆ ಸಮಯ ಬಂದಿದೆ, ಸುಸಂದರ್ಭ ಬಂದಿದೆ. ನಾವು ಆತ್ಮಾಭಿಮಾನದಿಂದ ಉಳಿಬೇಕು ಅಂದ್ರೆ ಹಿಂದೂ ಮಠ ಮಂದಿರಗಳು, ಗೋವುಗಳು ಉಳಿಬೇಕು ಅಂತ ಹೇಳಿದ್ರೆ ನಾವಿವತ್ತು ದೃಢವಾದ ಹೆಜ್ಜೆ ಇಡಬೇಕು. ನಮ್ಮಲ್ಲೇ ಕೆಲವರು ಇದ್ದಾರೆ ವೀರ್ ಸಾಧಕರು, ತಾಯಿಗಂಟು, ಅವರಿಗೆ ಏನು ಹೇಳಬೇಕು? ನನಗೆ ಇವತ್ತು ನನ್ನ ಮಾತು, ನಾನು ಆಡಿದ ಮಾತಿನಲ್ಲಿ ಏನಾದರೂ ತಪ್ಪುಗಳಿದ್ರೆ ದಯಮಾಡಿ ಹಿಂದೂ ಸಮಾಜ ಕ್ಷಮಿಸಬೇಕು. ನನಗೆ ಗೊತ್ತಿದೆ, ನಾನೇನಾದ್ರು ತಪ್ಪು ಮಾತಾಡಿದ್ರೆ ನನ್ನ ಸಂಘಟನೆಯನ್ನು ನನ್ನಿಂದ ದೂರ ಇಡುತ್ತೆ ಅಥವಾ ಹಿಂದೂ ಸಮಾಜವನ್ನು ದೂರ ಇಡುತ್ತೆ ಅಂತ. ಆದರೆ ಮನಸ್ಸಿಗೆ ಬಹಳ ನೋವಾಗಿದೆ. ಧರ್ಮ ಕೇಳಿ ತಲೆಗೆ ಗುಂಡು ಹೊಡೆಯುವಂತ ಪರಿಸ್ಥಿತಿ ಎದುರಾಗಿದೆ. ನಾವು ಹಿಂದೂ ಸಮಾಜ ಇನ್ನೂ ಆಲೋಚನೆ ಮಾಡ್ತಾ ಇದೀವಿ, ಯಾವುದು ಒಳ್ಳೆಯದು ಕೆಟ್ಟದು ಅಂತ ಇನ್ನೂ ಆಲೋಚನೆ
ಇದ್ದಂಗೆ ಈ ದೇಶವನ್ನ ಹಾಳು ಮಾಡ್ಲಿಕ್ಕೆ ಅಂತ ಉಟ್ಕೊಂಡಿರ್ತಕ್ಕಂಥ ದೇಶದ್ರೋಹಿಗಳಿದ್ದಾರೆ. ಪಹಲ್ಗಾಮ್ನಲ್ಲಿ ದೇಶಭಕ್ತರನ್ನ ಕೊಂದಾಕಿದ್ರೆ ಯುದ್ಧ ಬೇಡ ಅಂತ ಹೇಳ್ತಾರೆ. ಯುದ್ಧ ಬೇಕು ಬೇಡ ಅನ್ನೋದನ್ನ ನಾವೆಲ್ಲ ಆಯ್ಕೆ ಮಾಡಿರ್ತಕ್ಕಂಥ ಈ ರಾಷ್ಟ್ರದ ಮಹಾನ್ ನಾಯಕರಾಗಿರ್ತಕ್ಕಂಥ ಮೋದಿ ಅವರು ಮತ್ತೆ ಅವ್ರ ತಂಡ ನಿರ್ಧಾರ ಮಾಡುತ್ತೆ. ಮನೆ ಯಜಮಾನಿಕೆ ಹೆಂಗ್ ಮಾಡ್ಬೇಕು, ಬೇರೆ ಮನೆಯವನು ನಮ್ಮ ಮೇಲೆ ಬಿದ್ದಾಗ ನಾವ್ ಯಾವ ರೀತಿ ನಡ್ಕೊಳ್ಬೇಕು ಅಂತ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳು ಯುದ್ಧ ಬೇಡ ಅಂತ ನರಿ ಬುದ್ಧಿ ತೋರಿಸಿದ್ರೆ ಇದು ಯಾವ ದೇಶಭಕ್ತಿ? ಆಮೇಲೆ ಇಡೀ ವಿಶ್ವಾದ್ಯಂತ ವಿರೋಧ ಆದಾಗ ನಾನು ಹಂಗ ಹೇಳೇ ಇಲ್ಲ ಅಂತ ಹೇಳ್ತಾರೆ. ಇದು ತಪ್ಪು. ಯಾವುದೇ ಪಕ್ಷ ಆಗಿರ್ಲಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ಪಕ್ಷಗಳಿರ್ಲಿ, ಆದ್ರೆ ದೇಶಕ್ಕೋಸ್ಕರ ನಾವೆಲ್ಲರೂ ರಾಷ್ಟ್ರೀಯವಾದಿಗಳಾಗ್ಬೇಕು, ನಾವೆಲ್ಲ ರಾಷ್ಟ್ರಭಕ್ತರಾಗ್ಬೇಕು. ರಾಷ್ಟ್ರ ಅಂದ ತಕ್ಷಣನೇ ನಮ್ಮೆಲ್ಲರ ಒಳಿತನ್ನ, ನಮ್ಮೆಲ್ಲರ ಏಳ್ಗೆಯನ್ನ, ನಮ್ಮೆಲ್ಲರ ರಕ್ಷಣೆಯನ್ನ ಯೋಚನೆ ಮಾಡ್ಬೇಕು. ಯಾವುದೇ ಅಲ್ಲ ನಾಯಕನಾಗಿರ್ತಕ್ಕಂಥವ್ರು. ಪಹಲ್ಗಾಮ್ನಲ್ಲಿ ನಾವೆಲ್ಲ ನೋಡಿದೀವಿ. ಅರೆ, ನೀವು ಧರ್ಮದ ಹೆಸರು ಕೇಳಿ ಕೊಲೆ ಮಾಡ್ತೀರಿ ಅಂದ್ರೆ ಈ ದೇಶದಲ್ಲಿ ಏನ್ ಅರ್ಥ? ಧರ್ಮದ ಆಧಾರದ ಮೇಲೆ ನೀವು ರಾಜಕಾರಣ ಮಾಡ್ತೀರಿ ಅಂದ್ರೆ ಏನ್ ಅರ್ಥ? ಅದಕ್ಕೆ ಕೆಲವು ಗುಳ್ಳೆ ನರಿಗಳು ಸಪೋರ್ಟ್ ಮಾಡ್ತೀರಿ, ಸಾಕ್ಷ್ಯ ತೋರಿಸ್ರಿ ಮತ್ತೆ ಹೇಳಿದ್ದಾರೆ. ಆ ಕಾಂಗ್ರೆಸ್ ಪಕ್ಷದವರೇ ನಾನು ಮಾಧ್ಯಮಗಳಲ್ಲಿ ನೋಡಿದೆ, ಪಹಲ್ಗಾಮ್ ವಿಷಯ ಮಾತಾಡ್ಬೇಡ್ರಿ. ಅರೆ ಮಾತಾಡ್ರಪ್ಪ, ಸಪೋರ್ಟ್ ಮಾಡ್ಬೇಕು. ಏನಾರ ಮಾತಾಡ್ ತಗ್ಲಾಕೊಂಡು ಮತ್ತೆಲ್ಲ ಈ ದೇಶದ ಜನ ನಮ್ಮನ್ನು ಹೊರಗಿಟ್ಬಿಟ್ಟಾರು ಅಂತೇಳಿ ಮಾತಾಡ್ಬೇಡ್ರಿ ಅಂತ ಹೇಳಿದ್ರು ಕೂಡ ಇಲ್ಲಿ ವಿರೋಧವಾಗಿ ಮಾತಾಡ್ತಾರೆ. ನಾವೆಲ್ಲರೂ ಮೋದಿ ಅವ್ರಿಗೆ ಗೊತ್ತಿದೆ ಯಾವ್ಯಾವ ಹಂತದಲ್ಲಿ ಅವ್ರನ್ನ ಕಟ್ಟಿ ಹಾಕ್ಬೇಕು, ಆ ಪಾಕಿಸ್ತಾನವನ್ನ ನೆಲಸಮ ಮಾಡಿ. ಇನ್ನು ಕೇವಲ ನಾವೆಲ್ಲ ಬರ್ತಾ ಘೋಷಣೆ ಕೂಗ್ತಾ ಇದ್ವಿ, ಭಾರತ್ ಮಾತಾ ಕಿ ಜೈ, ಕನ್ನಡ ಕಿ ಮಾತಾ ಭಾರತ್ ಮಾತಾ, ತೆಲುಗು ಮಾತಾ ಭಾರತ್ ಮಾತಾ, ಮಧ್ಯಪ್ರದೇಶ ಮಾತಾ. ಆದ್ರೆ ಏನು ಹಿಂದೆ ಪಿತೂರಿಯಾಗಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಭೂತಾನು, ನೇಪಾಳು, ಶ್ರೀಲಂಕಾ, ಇಂಡೋನೇಷ್ಯಾ ಇದೆಲ್ಲದೂ ಕೂಡ ಹಿಂದೂಸ್ತಾನ ಆಗೋ ದಿನಗಳು ದೂರ ಇಲ್ಲ. ಏನು ನಮ್ಮ ಸಂಘಟನೆಯಿಂದ ಮೂಲ ಸಂಕಲ್ಪ ಇತ್ತು, ರಾಮ ಮಂದಿರ ಕಟ್ಟಿದ್ರು, ಆರ್ಟಿಕಲ್ 371 ಮಾಡಿದ್ರು, ಇಡೀ ದೇಶ ಹಿಂದೂಗಳೆಲ್ಲ ಒಂದು ದೇಶ ಪ್ರಬಲವಾದ ರಾಷ್ಟ್ರ ಅಂತ ತೋರಿಸಿದ್ರು. ಇನ್ ಒಂದೇ ಬಾಕಿ ಇರೋದು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ ಏನಿದೆ, ಅವತ್ತಿನ ದೇಶದ್ರೋಹಿಗಳು ಏನ್ ಬಿಟ್ಕೊಟ್ರು, ನರಹೇಡಿಗಳು ಅವತ್ತು ಆ ದೇಶವನ್ನ ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಬಿಟ್ಕೊಟ್ರು. ಜವಾಹರ್ಲಾಲ್ ನೆಹರು ಅಂತ ದೇಶದ್ರೋಹಿಗಳು, ಹೇಡಿಗಳು ನಮ್ಮ ಅಸ್ತಿತ್ವವನ್ನ, ನಮ್ಮ ಸಾರ್ವಭೌಮತೆಯನ್ನ ಬಿಟ್ಕೊಟ್ರು. ಇವತ್ತು ಮೋದಿ ಅವರು ಅದನ್ನ ತೋರಿಸ್ತಾ ಇದಾರೆ. ಕೇವಲ ನಾವು ಮೋದಿ ಮೋದಿ ಅಂತ ಹೊಗಳ್ತಾ ಇಲ್ಲ, ಅವರು ಅವ್ರ ಕ್ರಿಯೆ ಮುಖಾಂತರ ತೋರಿಸ್ತಾ ಇದಾರೆ ತಮ್ಮ ರಾಷ್ಟ್ರಭಕ್ತಿಯನ್ನ. ಸಂಘಟನೆ ಏನ್ ಸಂಕಲ್ಪ ಮಾಡಿತ್ತು 100 ವರ್ಷಕ್ಕೆ ದಾಪುಗಾಲಿಡುವಾಗ ಆ ಸಂಘಟನೆ ಹುಟ್ಟುವಾಗ ಏನ್ ಸಂಕಲ್ಪ ಮಾಡಿತ್ತು ಅವೆಲ್ಲವನ್ನು ತೀರಿಸ್ತಾ ಇದೆ. ಅವೆಲ್ಲವೂ ಕೂಡ ಈ ದೇಶಕ್ಕೋಸ್ಕರ ಸಮರ್ಪಣೆ ಮಾಡ್ತಾ ಇದೆ. ನಾವು ನೀವೆಲ್ಲರೂ ದೇಶಭಕ್ತರಾಗೋಣ, ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಳ್ಳೋಣ, ನಾವು ಪ್ರಬಲವಾಗಿ ನಮ್ಮ ಮೋದಿ ಅವರಿಗೆ ಬೆಂಗಾವಲಾಗಿ ನಿಂತ್ಕೊಳ್ಳೋಣ. ಎಂತ ಸಂದರ್ಭ ಬಂದ್ರು ನಾವು ಅದನ್ನ ಎದುರಿಸಿ ನಿಂತು ಇಡೀ ಈ ಭೂಮಂಡಲದಲ್ಲಿ ಅರ್ಧ ಭಾಗ ನಮ್ಮ ಹಿಂದೂಸ್ತಾನ ಆಗುತ್ತೆ, ಅದು ನಮ್ಮ ಸಂಕಲ್ಪ ಅಂತ ಹೇಳಿ ಬೋಲೋ ಭಾರತ್ ಮಾತಾ ಕಿ. ಉಗ್ರಗಾಮಿಗಳಿಗೆ ಇನ್ ಮುಂದೆ ನಮ್ಮ ದೇಶದಲ್ಲಿ ನಡೆಯೋದು ಎರಡೇ, ಟೆರರಿಸ್ಟ್ ವರ್ಸಸ್ ದೇಶಭಕ್ತರು. ರಾಜಕೀಯ ಆಗ್ಲಿ, ಜೀವನ ಆಗ್ಲಿ, ಏನೇ ಆಗ್ಲಿ, ಟೆರರಿಸ್ಟ್ ವರ್ಸಸ್ ಉಗ್ರಗಾಮಿಗಳು, ಉಗ್ರಗಾಮಿಗಳು. ಇನ್ ಮುಂದೆ ಯಾರು ರಾಷ್ಟ್ರಭಕ್ತ ಆಗ್ತಾರೋ ಎಲ್ಲರಿಗೂ ಸ್ವಾಗತ. ಉಗ್ರಗಾಮಿಗಳ ವಿರುದ್ಧ ನಮ್ಮ ಜೀವನದ ನಡೆ ಇನ್ ಮುಂದೆ. ಈ ರೀತಿ ಇನ್ ಯಾವುದೇ ಸಂದರ್ಭ ಬಂದ್ರು ಟೆರರಿಸ್ಟ್ ವರ್ಸಸ್ ದೇಶ ಪ್ರೇಮಿಗಳು. ಒಳ್ಳೇದಾಗ್ಲಿ, ಧನ್ಯವಾದ.